ನಮ್ಮ ಮುದುಕೊಂದಿತ್ತಾನೆ ಏನಾಗ್ತಿತ್ತಪ್ಪ.
ಏ ಇರ್ಲಿ ಬಿಡು ಮುತ್ಯ, ಮುತ್ಯ ಇರ್ಲಿ ಬಿಡು ಬಿಡು ಇರ್ಲಿ ನಡೆದೇ ತಕ್ಕಮ್ಮ.
ಭಾಳ ದಮ್ಮ ಅಂತದ. ತಂಬಾಕು ಚೀಲ ಒಂದು ಎಲ್ಲೇ ಯಾರಿಗ್ ಗೊತ್ತು. ಎಲ್ಲಿ ಒಂದು ಆಗ್ಯಾವ. ಮೊಮ್ಮಗೊಂದು ಎಲ್ಲಿ ಹೋಗ್ಯದ ಯಾರಿಗ್ ಗೊತ್ತು. ಮೊಮ್ಮಗನೇ ಕಾಣಿಸಲ್ಲಾಗ್ಯಾನ. ಎಲ್ಲಿ ಎಲ್ಲಿ ತರಿಸ್ಬೇಕಂದ್ರ ಅದು ಹೋಯ್ತು ತರ್ಬೇಕಂದ್ರ ನನಗೊಂದು ದಮ್ ಬರ್ತದ. ನಮ್ಮ ಪಾರದಿ ತಪಸ್ಸಿಲ್ಲದೆ ಹೋಗ್ಯಾವ. ಆ ಕಡೆ ನೋಡ ಪಾರ್ಗಳು ಆಡ್ಲಕತ್ತಾವ. ಪಾರ್ಗಳಿಗೆ ಕರೆ ಏ ಪಾರ್ಗೊಳ ಬರ್ರಿ ಇಲ್ಲಿ, ಈ ಎಲ್ಲಿ ತಂದು ಕೂಡ ಬರ್ರಿ.
ಯಪ್ಪ ಆಲ್ಯ ಲಾಗೋಟಿ ಮುತ್ಯ ಕರ್ಲಿಕತ್ತ ನೋಡ, ಹೋಗಿ ಬಾ. ಎದಕ್ ಕರ್ಲಿಕತ್ತಾನ?
ನಾವಲ್ಲ, ನೀನು ಹೋಗ, ಅಂಗಡಿ ಕಳಿಸ್ತಾನ.
ಯಾಕ ನೀ ಹೋಗಲ್ಲ?
ಅಲ್ಲ.
ಅಯ್ ನೀ ಯಾರಿ ಹೋಗ?
ನಾವಲ್ಲಣ್ಣ.
ಯಾಕ?
ಅವಲ್ಲಣ್ಣ.
ಅಂಗಡಿ ಕಳ್ಸ್ತಾನವ, ರೊಕ್ಕ ಕೊಡ್ತಾನ ಹೋಗ.
ಬೇಡಣ್ಣ, ನೀನೇ ಹೋಗೋಣ.
ಏ ನಿಮ್ಮ ಹಿಂಗ್ಯಾಕ? ಅಯ್ ಟಿಂಗ್ಯಾ ನೀ ಯಾರಿ ಹೋಗೋ.
ಅಲ್ಲ.
ಅಯ್ ಹೋಗ.
ವಲ್ಲ, ಅವ ಅಂಗಡಿ ಕಾಣಿಸ್ತಾನ.
ಅಂಗಡಿ ಕಳ್ಸಿದ್ರೆ ಏನಾಗ್ತದ? ಹೋಗಿ ಬಾ. ಹಿರ ಮನುಷ್ಯನ ಮುದುಕರ್ ತದ್ಕರ್ ಮಾತ್ ಕೇಳ್ಬೇಕು ನೀನ.
ವಲ್ಲ.
ಅಯ್ ನೀ ಯಾರಿ ಹೋಗ.
ನಾವಲ್ಲಣ್ಣ.
ಏ ನಿಮ್ಮ ಹಿರಿಯ ಮನುಷ್ಯರ ಮಾತ್ ಕೇಳ್ಬೇಕು ನಿಮ್ಮ. ನೀವು ಅಂಕತಾನ ಇಲ್ಲೇ ಆಡ್ರಿ. ನಾ ಹೋಗಿ ಬರ್ತಾ ನೋಡೋಣ.
ಏ ಬಾರೋ ತಮ್ಮ, ಎಲ್ಲಿದ್ದಿ?
ಯಪ್ಪ ಸಾವ್ಕಾಸ ಸತ ಮತ್ತೆ.
ಈ ಈ ಎಲ್ಲಿಯದ ತಂದು ಕೊಡು. ಅದಕ್ಕೆ ತಮ್ಮ ಎಲ್ಲಿದೆ ಇಲ್ಲವೋ ತಮ್ಮ, ಎಲ್ಲಿಯದ ತಂದು ಕೊಡುವ ತಮ್ಮ, ನೋಡೋ ತಮ್ಮ, ತಮ್ಮ ಬಾ ಹೊಂಟದ.
ಎಲಿ ಯಾವಾಗ ಮತ್ತೆ? ಸಾದಾ ಎಲಿ ಏನ್ ಕಲ್ಕತ್ತಾ ಎಲಿ ತಂದು ಕೊಡ್ಲಿ?
ಕಲ್ಕತ್ತ ಎಲ್ಲಿರು, ಸಾದ ಎಲ್ಲಿರು ಮನೆಯ ತಿಂದು ಎಲ್ಲಿ ತಂದು ಕೊಡು ಅಮ್ಮನೆ. ಅದಕ್ಕೆ ಎಲ್ಲಿನೂ ಇಲ್ಲ.
ಹಿಂಗ ಕೊಲ್ಲ ಎಲಿ ತಂದು ಕೊಡ್ಲಿ?
ನೋಡು ತಮ್ಮ, ನೋಡು, ಪುಣ್ಯ ಬರ್ತದೋ ತಮ್ಮ.
ಏ ತಂದು ಕೊಡ್ತಾ ಹಿಡಿ ಮತ್ತೆ. ಹಾ.
ಆಯ್ತು ಆಯ್ತು ಪಾರ್ವ ದೊಡ್ಡ ದೊಡ್ಡ ಮಾತು ಕೇಳಂಗಿಲ್ಲ. ದೊಡ್ಡ ದೊಡ್ಡ ಹೇಳ ಮಾತು ಅವ ಕೇಳಿದ್ರ ಅವ ಅಂದ್ಯದ. ಅದಕ್ಕ ನಿಮ್ಮ ತತ್ತಾರ ದೊಡ್ಡ ದೊಡ್ಡ ಮಾತು ಕೇಳಲ್ಲ. ಹಂಗಿರ ಮಾಡಿರಿ ಮುಂದ ಎಲ್ಲಿ ತರ್ಲಕ್ ಹೋಗಿದ್ರ ಪಾರ ಯಾವಾಗ ಬರ್ತಾರೆ ಯಾರಿಗ್ ಗೊತ್ತು. ಕುಸಲಿ ಬೀಜ ಇನ್ನೂ ಬಂದಾಗೈತೆ ನೋಡು. ಎಲ್ಲಿ ಹೋಗಿದವ? ಅಂಗಡಿ ಹೋಗೋದು ಎಲ್ಲಿ ತರ ಬ್ಯಾರೆ ಹುಡುಗ ಕಳ್ಸೀನಿ. ತಪಸ್ ಇಲ್ಲದಂಗ ಹೋಗಿ ಬಿಟ್ಟಿರಲ್ಲ ಸೈಡ್ ಚಿಕ್ಕ ಸಂಗತ.
ಏ ಹೋಗೋ ಮಾರ್ಯ, ನನಗೆ ನಿಂದೆ ಕೆಲ್ಸ ಕೇಳ್ಕೊಂಡ್ರ ನಾ ಆಡಕ್ ಹೋಗೋದಿತ್ತು. ಊರ ಬಿ ವಜ್ಜಾಗಿದ್ದಿ, ನಮಗೂ ವಜ್ಜಾಗಿದ್ದಿ, ಅದಕ್ಕಲ್ಲಿ ಲಾಗೋಟಿ ಮುತ್ಯ ಹತ್ತಾರ.
ಲಾಗೋಟ್ ಮುತ್ತೆ ಬಿದ್ದಲ್ಲ.
ಲಾಗಡ್ ಮತ್ತೆ ಲಾಗ ನೋಡ್ದಲ್ಲ.
ಬಾರೋ ಎಬ್ಸಾಮು.
ಬಿಡೋ ಬಿಡೋ, ಹಂಗೆ ಬೀಳ್ತಾನ.
ಏ ಬಾರೋ ಪಾಪ ಎಬ್ಸಾಮು.
ಏನಂತ?
ಏ ಹಿಡಿದು ಕೈ ಹಿಡಿದು ಅಂದ್ಯಲ್ಲ. ಏ ಕಾಚಿ ಕುಸಲೆ.
ಜಗ್ ಓಡ್ಬಾ ಮತ್ತೆ ಕಚ್ಚಿ. ಕುಂದ್ರ ಕುಂದ್ರ ಮತ್ತೆ ಅಲ್ಲಿ.
ಹೋದ್ರ.
ಹಾ, ಕುಂದ್ರು.
ಏನು ಕುಸಲಿ ಹೊಡಿಯೋರು.
ಕುಂದ್ರು ಮತ್ತೆ.
ಛತ್ರಿ ಕೂಡ ಏನ್ ಕಿತಾಪತಿ ಇದ್ದಿದ್ರು ಪರ್ಗೋಯ. ಈ ಯಾರ ಮಗ ಅವ?
ಆ ಬಾಂಡೆ ಮಾರೋದು ಬಾಗ ನನ್ ಮಗನವ.
ಬಾಂಡೆ ಮಾರಿ ಬಾಗ ಅವ್ರ ಅಪ್ಪನ ಹಂಗೆ ಇದ್ದ.
ಹಾ ಹಾ.
ಈ ಅವನ ಮಗನ ಹಂಗೆ ಆಗ್ಯಾನ.
ಹಾ ಹಾ.
ಕುಸಲಿ ಹೊಡಿಯೋರು ಅದು ಹೋಗಲಿ ಕೊಡು. ನೀ ಯಾರ ಮಗರು ತಮ್ಮ?
ರೊಟ್ಟಿ ಉಣ ರಾಮಣ್ಣನ್ ಮಗ ಇದ್ದೀನಿ.
ಹೊಟ್ಟೆ ಕೋನಲಕ ಎಪ್ಪತ್ತೆ ಕೋನಲಕ ಹೋರಿನ. ಏನು ಬೇಡಿಕೆ ಕುಸಲಗಳು. ಪಾರ್ವಗೊಂದು ಹೋಗಿ ಎಲ್ಲಿ ತನಕ ಕಳಿಸಿದಿ. ಇನ್ನ ಬರ್ಲಿಗೆ ಪಾರ ಯಾವಾಗ ಬರ್ತದೆ ಏನು ಸುದ್ದಿ. ಪಾರನ ಹಾದಿ ನೋಡಿ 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 ಕಣ್ಣ ಮಂಜ್ ಮಂಜ್ ಕಾಣಿಸ್ಕತ್ತವ. ಹ್ಯಾಂಗಿರ ಮಾಡೋರು ಪಾರ ತಪಸ್ಸಿಲ್ಲದಂಗೆ ಹೋಗ್ಯಾರ.
ಬಾ ಮುತ್ಯ.
ಬಾರೋ ನೀನು ಹುಚ್ಕೋತಿ ಕಿವಿ ಮಾತಾಡ್ ಆಗಸತ್ತೆ ನಿನಗ.
ಇಪ್ಪ ಮುತ್ಯ, ಇಲ್ಲಿ ಅಂಗಡಿ ಬಂದಿತ್ತು, ಅಲ್ಲಿ ತೆಳಗ್ ಹೋಗಿ ತೊಗೊಂಬಂದಿದ.
ಈ ಆರಾಗಿದ್ದಕ್ಕೆ ಹೋಗಿದಿ.
ತೆಳಗ್ ಹೋಗಿ ತೆಳಗ ಇಲ್ಲಿ ಬಂದ್ ಮಾಡ್ಯಾರಲ್ಲ ಅಂಗಡಿ.
ಹಿಂಗ ಈಗೆಲ್ಲ ಬಂದ್ ಮಾಡ್ಯಾರ.
ಅಂಗಡಿಗಳು.
ಹ್ಞೂ ಮತ್ತೆ ಆ ತೆಳಗ್ ಹೋಗಿ ಹೈರಾಣ ಆಗಿ ಎಲ್ಲಿ ತಂದಿದ್ ನಿನಗ? ನನಗೆ ಬೈತೆ ಅಂದ್ರೆ ಹೆಂಗಪ್ಪ ನೀ? ತಗೋ ಶಾಣೆ ಐತಿ.
ಇಲ್ಲಕ್ಕತ ಇತ್ತೆ.
ಎಲ್ಲಿ ಬಾ ತುಟ್ಟಾಗ್ಯಾತ ಮತ್ತೆ ಸಿಗಲಾಗ್ಯಾವ ಅವು ಹುಡ್ಕ್ಯಾಡಿದ್ರೆ ಎಲ್ಲಿ ಕಟ್ಟಿಬಿಟ್ಟು ಬಿದ್ದು ಅಲ್ಲಿ ತೆಳಗ್ ಹೋಗಿ ತೊಗೊಂಬಂದಿದ.
ಈಗ ಇಲ್ಲಕ್ ಬಿಡು, ಇತ್ತೇನು ಎಡಿ ಅಡಿಗೆ ತಿಟ್ಟಿ.
ಹೊಲಪಾನ.
ಇದು ಅಮ್ಮಗ ಮಾತು ಕೇಳಲಾಗ ಹ್ಯಾಂಗ ಮಾಡ್ಬೇಕು ಅವನಿಗೆ?
ಕೇಳಲ್ಲ ಇಡೀ ಮತ್ತೆ ಪಾರ್ಗಳು ಮೊಟ್ಟೆ ಮಾತು ಕೇಳಲ್ಲ ಈಗ. ನಾ ಹೋಲಿ ಹೋಲಿ ಮತ್ತೆ.
ಕುಂದ್ರ ಹೋಗಾಗತ್ತಿ, ಅಲ್ಲೇ ಹೋಗಿ ಏನ್ ಮಾಡ್ತಿ? ತಮ್ಮ, ಎಡಿ ಅದಕ್ಕೆ ತಿನ್ನಲ್ಲ ನೀ?
ಏ ವಾಲ್ ಮುತ್ಯಾನ ತಿನ್ನಲ್ಲಪ್ಪ.
ತಿನ್ನಲ್ಲ. ಅಮ್ಮ ಮೊಮ್ಮಗಳು ಮಾತು ಕೇಳಲು ಕೇಳಲಾಗ್ಯದ ಆತಮ್ಮ.
ಇರ್ಲಿ ಹಿಡಿ ಮತ್ತೆ, ಈಗಿನ ಪಾರ್ಗಳು ಮಾತು ಕೇಳಲ್ಲ ಹೊಟ್ಟೆ.
ಅಮ್ರು ತಮ್ಮ ಬೊಕ್ಕ ಹೈರಾಣರು ತಮ್ಮ.
ಯಾಕೆ ಮತ್ತೆ?
ಕಣ್ಣು ಕಾಣಿಸಲ್ಲ ಬಿಡಲ್ಲ. ಅರ್ಧಾಗ ಒಂಜ ಎಲ್ಲಿ ಹೋಗ್ಬೇಕಾದ್ರ ಕಂದಪ್ಪ ದಮ್ಮ ಬರ್ತದ ತಮ್ಮ, ನಡೆದಾಗಲ್ಲ.
ಇರ್ಲಿ ಇರ್ಲಿ ಹೇಳಿ ಮತ್ತೆ, ಹ್ಯಾಂಗ ಬಂದಂಗ ಹೊಡ್ಯಾದ ಮತ್ತೆ ಏನ್ ಮಾಡ್ತಿ, ಈಗ ವಯಸ್ಸಾಗ್ಯದ.
ಮುರಿಕೊಂಡಿಲ್ಲ ತಮ್ಮ, ಬಾ ಹೈ ಮುರಿಕಿದ್ರ ನಾ ಏತ್ ಹೈರಾಣವೇ ಆತಿತ್ತಿಲ್ಲ. ಮುರಿಕೊಂಡಿತ್ತಾನೆ ಏತ್ ಏನಾತಿತ್ತಪ್ಪ.
ಏ ಏ ಇರ್ಲಿ ಬಿಡು ಮುತ್ಯ, ಮುತ್ಯ ಇರ್ಲಿ ಬಿಡು ಬಿಡು ಇರ್ಲಿ ನಡ್ಯದ ಎತ್ತಕಮ್ಮ.
No, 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 no.
ಏಯ್ ಕಮ್ ಕೊಡ್ರ ಆ ಮಾರಾಯ, ಹೊಡೆಯೈತಿ ಬಡಗಿಲಿ ಬೆನ್ನಾಗ.
ಇಲ್ಲ ತಮ್ಮ, ಭಾಳ ದುಃಖ ಆಗ್ತದ ತಮ್ಮ ನಮಗ.
ಇರ್ಲಿ ಇಡಿ, ಅದು ತಕೊಂಬ ಕೂತ್ರೆ ಈಗ ಬರ್ತಾಳೆ ಅನ್ ಹೊಳ್ಳಿ.
ಏನ್ ಮಾಡ್ತಿ, ಕನಸು ಬರ ಮುದುಕಿನಿಗೆ ಬರ್ತಾರ ತಮ್ಮ, ಯಾವ ಮಾಡೋರು?
ಇಪ್ಪ ಕನಸು ಬೀಳ್ತಾವ ಮತ್ತೆ.
ತಮ್ಮ, ಬರೇ ರಾತ್ರಿ ಬ್ಯಾಗ ಎಲ್ಲಿಗೂ ಬಂದು ಹೋಗ್ತಲ್ಲ, ಏನು ಓದ್ತಾವ ತಮ್ಮ ಏನ?
ಯಪ್ಪ ಆಯ್ ಬಂದು.
ಹ್ಞೂ ತಮ್ಮ.
ಯಪ್ಪ ಅಂದ್ರ ಹಂಗ ಆದ್ರ ಮತ್ತೆ ನಿನ್ ಮ್ಯಾಲ ಆಯ್ ಭಾಳ ಜೀವ ಇದ್ದಾಳೇನಕ.
ಕಂಡಪಟ್ಟಿ ಜೀವ ಇದ್ರು ತಮ್ಮ. ಏನು ಅಕ್ಕಿನ ಇವ ಯಾರು ಮಾಡಿಲ್ಲ, ಮೊಮ್ಮಕ್ಕಳು ಮಾಡಿಲ್ಲ ಮೊಮ್ಮಕ್ಕಳು.
ಹಾ ಇರ್ಲಿ ಇರ್ಲಿ ಇಡಿ ಮತ್ತೆ.
ಏ ಹೇಳು ತಮ್ಮ.
ಏಯ್ ಮುತ್ಯ, ಏಯ್ ಮುತ್ಯ, ಹಿಂಗೆ ಮಾಡ್ಲಕತ್ತೆ ಅಂದ್ರ ನಾ ಎದ್ದು ಹೋತ್ ನೋಡು.
ಕುಂಡ್ರು ತಮ್ಮ, ಕೊಂಡ್ರು. ನನಗ ಅಪ್ಪನಿಗೆ ಕೊಟ್ಟು ಕೊಟ್ಟು ಬ್ಯಾಸರಾಗ್ಯದ. ಕುಂಡ್ರು ತಮ್ಮ, ಕುಂಡ್ರು.
ಮತ್ತೆ ನೀ ಹಿಂಗೆ ಅಳ್ಕೋತ ಕೂತ್ರೆ ಹೆಂಗ?
ಕುಂಡ್ರು ತಮ್ಮ, ನನಗ ಒಬ್ಬನಿಗೆ ಕೊಟ್ಟು ಕೊಟ್ಟು ಬ್ಯಾಸರ ಆಗ್ಲಕತ್ತದ. ನೀ ಯಾರು ಬಂದು ಒಂದು ಟೈಮ್ ಪಾಸ್ ಮಾಡು.
ಮತ್ತೆ ಹಿಂಗೆ ಅದು ಅಳ್ಕೋತ ಕೂತ್ರೆ ಟೈಮ್ ಪಾಸ್ ಆಗ್ತದ?
ಇರು ತಮ್ಮ, ಚಂದ ಇರ್ತೀನಿ, ಐತಿಲ್ಲ ತಮ್ಮ.
ಏ ಸುಮ್ಮನೆ ಏನ್ರಿ ಒಂದ್ ಹಿಂದ್ಕಿಂದ ಒಂದ್ ಏನ್ರಿ ಒಂದ್ ನಾಲ್ಕು ಮಾತು ಹೇಳಿ ಅನಾನ.
ಆಯ್ತು ಆಯ್ತು ತಮ್ಮ, ಆಯ್ತು.
ಮುತ್ಯ ಅಂದ್ರೂ ಈ ಸಲ ಮಳಿ ಭಾಳ ಹತ್ಕೊಂಡದಪ್ಪ.
ಈಗಿನ ಮೈ ಏನು ಮಾತು ತಮ್ಮ, ಮೊದಲ ಹಿಂದಕಿನ ಕಾಲ ನಾಲ್ಕು ನಾಲ್ಕು ತಿಂಗಳು ಮೈ ಹತ್ತಿರ ಮನ್ಯಾನ ಮಂದಿ ಹೊರಗೆ ಬಂದಿಲ್ಲ, ಅಷ್ಟು ಡೇಂಜರ್ ಕಲ್ಲು ಸುರ್ದಂಗೆ ಬಿದ್ದರೆ ಮೈ. ಈಗೇನ ಆ ಖಣಿ ಉದುರ್ತದ ಗಪ್ ಆಗ್ತದ, ನಾಲ್ಕು ಹನಿ ಉದುರ್ತದ ಗಪ್ ಆಗ್ತದ.
ಮುತ್ಯ ಹಂಗ ಆದ್ರ ನಾಲ್ಕು ನಾಲ್ಕು ತಿಂಗಳ ಮನ್ಯಾಂದ ಹೊರಗೆ ಬರೋದಿಲ್ಲ.
ಮೊದಲ ಹಂಗೆ ಮೈ ಐತು, ಈಗಿನ ಮೈ ಹಂಗಲ್ಲ. ಅದು ನಿನಗೊಂದು ಮಾತು ಹೇಳ್ದ.
ಹಿಂಗ ಮುತ್ಯ?
ಹಾಂ,
ಮತ್ತ ಅವಾಗ ಗಾಡಿ ಮೋಟ್ರ್ ಅದ ಇದ್ದು ಮುತ್ಯ.
ಗಾಡಿ ಮೋಟ್ರ್ ಏನು ನಿಮ್ಮ ಅಣ್ಣಾಗೇನು ಇದ್ದೇನು? ಎತ್ತಿನ ಗಾಡಿ ಇದ್ದು ಪೈಲೆ ಎತ್ತಿನ ಗಾಡಿ.
ಯಪ್ಪ, ಮತ್ತೆ ಎಲ್ಲಾರು ಹೋಗೋದಿದ್ರೆ ಹ್ಯಾಂಗ ಊರಿಗದು?
ಈ ಎತ್ತಿನ ಗಾಡಿ ಕತ್ತಾರೋ ಗಾಡ ಕುಟ್ಟು ಹೋಗೋದು.
ಯಪ್ಪ, ಹಂಗಾದ್ರೆ ಭಾಳ ಹೈರಾಣ ಇತ್ತಪ್ಪ ಮುತ್ಯ ಮೊದಲ.
ಮೊದಲೇನು ಭಯಂಕರ ಹೈರಾಣ ಇತ್ತು ಅವಾಗ. ಈಗೀಗ ಬಸ್ಗಳು ಜೀಪ್ಗಳು ಪಟ ಪಟಗಳು ಆಗ್ಯಾವ. ಪೈಲೆ ಎಲ್ಲಿದ್ದು ಮನ್ಯಾಗ ಲೈಟ್ ಸುರಿಕೆ ಇದ್ದಿತ್ತಿಲ್ಲ, ಚಿಮಣಿ ಮ್ಯಾಗ ಸಂಸಾರ ಮಾಡ್ಯಾರ ಹಿಂದಕಿನ ಕಾಲದ ಮಂದಿ ಚಿಮಣಿ ಮ್ಯಾಗ.
ಯಪ್ಪ, ಲೈಟ್ ಇಲ್ಲ ಅಂದ್ರೆ ಮತ್ತೆ ಮತ್ತ ಹ್ಯಾಂಗ ಬೆಳಕು ಹ್ಯಾಂಗ?
ಚಿಮಣಿ ಮ್ಯಾಗ ಸಂಸಾರ ಮಾಡ್ಯಾರ.
ಹಿಂಗ ಮತ್ತೆ ಮತ್ತ ಮೊದಲು ಮೊಬೈಲ್ ಅದು ಇದ್ದಿತ್ತಿಲ್ಲ.
ಹಾ, ಎಲ್ಲಿ ಮೊಬೈಲ್ ಅವನಿನ ಉಚ್ಕತಿ. ಮೊದಲು ಮೊಬೈಲ್ ಇದ್ದಿತ್ತಿಲ್ಲ, ಟಪಾಲುಗಳು ಇದ್ದು, ಟಪಾಲುಗಳು ಬಾರ್ದು ಡಬ್ಬ್ಯಾಗ ಹಾಕವಿದ್ದು.
ಎಲ್ಲಿ ಹಾಕೋದು ಒಯ್ದು?
ಡಬ್ಬ್ಯಾಗ.
ಎಲ್ಲಿ ಅದು ಡಬ್ಬಿ?
ಇಲ್ಲೇ ಇರ್ತಾರ ಹುಚ್ಚುಗತಿ. ಈ ಇಲ್ಲಿಲ್ಲರು ಪೋಸ್ಟ್ನಾಗ ಇತ್ತು, ಪೋಸ್ಟ್ನಾಗ ಹೋಗಿ ಡಬ್ಬ್ಯಾಗ ಹಾಕೋದಿತ್ತರು.
ಹಿಂಗ
ಹಾ,
ಭಾಳ ಹೈರಾಣ ಐತಿ ಬಿಡು ಮತ್ತೆ ಮಂದಿದ್ ಮೊದಲ.
ಹಿಂದಕಿನ ಕಾಲದ ಮಂದಿ ಹೋಗಿ ಕಂದಪಟ್ಟ ಹೈರಾಣ ಇತ್ತು ಹೋತಮ್ಮ.
ಮತ್ತೆ ನೀನು ಬಲ್ಲಿ ಮೊಬೈಲ್ ಇಲ್ಲ ಮತ್ತೆ ಏನಾದ್ರೂ?
ನಾನು ಬಳಿ ಮೊಬೈಲ್ ಬರಬೇಕು. ಈಗೇನಪ್ಪ ಕೈಗೊಂಡು ಕಾಲಿಗೊಂಡು ಕೊಂಡಗೊಂಡು ಗಾಡಿಗಳು ಆಗ್ಯಾವ. ಈಗ ಚೈನ್ ಹೊಡ್ಕೊಂಡು ತಿರುಗಾಡ್ಲಿಕತ್ತೀರಿ.
ಹಾಂ, ಇರ್ಲಿ ಬಿಡುವಪ್ಪ ಮತ್ತೆ ಮೊದಲಿನ ಖಾಲಿ ಹಂಗೆ ಇತ್ತು, ಈಗ ಈಗ ಬೇರೆ ಬಂದದ, ಹ್ಯಾಂಗ ಬಂದಂಗೆ ಹೋಗೋದು.
ಹೆಂಗತಿ?
ಹಾಂ, ಮತ್ತೆ ನಿಮ್ಮ ಕಾಲ್ದಾಗ ಇದ್ದಿತ್ತಿಲ್ಲ, ನಮ್ಮ ಕಾಲ್ದಾಗೆಲ್ಲ ಸಜ್ಜ ಅದ.
ಬರಬರಿ ತಮ್ಮ ನಿಂದು ಮಾತ.
ಇರ್ಲಿ ಬಿಡು ಮತ್ತೆ, ನಡಿಲಿ ಅಂದ್ರೆ ನಾನು
ಹಿಂದೆ ತಮ್ಮ ಇನ್ನೊಂದು ನಾಲ್ಕು ಮಾತು ಮಾತಾಡುವು.
ಏನು ಮಾತಾಡ್ತಪ್ಪ, ಸಾಕು ಹೋತ, ನಾನು ಲೇಟ್ ಆಗ್ತದ, ಮಳಿ ಮಾಡಿ ಎದ್ದದ ಮುತ್ಯ.
ಹ್ಞೂ ಹೇಳ್ತಮ್ಮ.
ನಿನಗ ಲಾಗೋಟಿ ಮುತ್ಯ ಯಾಕತ್ತಾರತ?
ಮೊದಲ ಕುಸ್ತಿ ಆಡ್ತಿತ್ತಮ್ಮನ.
ಅಪ್ಪ.
ಕುಸ್ತಿ ಅಲ್ಲಿಂದ ಇಲ್ಲಿ ಆಗ ಹೊಡೆಯರ್ ಮಾಡ್ತಿಲ್ಲ, ಅದಕ್ಕಲ್ಲೇ ನನ್ನ ಆಗೋಟು ಮುತ್ತೈತಿ ಹೆಸರು ಬಿದ್ದತ್ತಮ್ಮ.
ಹಿಂಗ ಮತ್ತೆ?
ಹ್ಞೂ ತಮ್ಮ.
ನಾ ಎಲ್ಲಿ ಮ್ಯಾಳಿಗೆ ಜಿಗದ ಲಾಗ್ ಹೊಡಿತಿದ್ದೇನ ತಂದಲ್ಲ.
ಇಲ್ಲ, ಬಲೆ ಕುಸ್ತಿ ಆಡ್ತಿರ, ಅದಕ್ಕೆ ನಾನು ಆಗೋಟು ಮುತ್ತೈತಿ ಹೆಸರು ಇತ್ತಮ್ಮ.
ಕುಸ್ತಿ ಆಡಾಳಿಗೆ ಲಾಗೋಟಿ ಹೊಡಿತಿದ್ದಿ, ಅದಕ್ಕಲ್ಲೇ ಹೆಸರಿಟ್ರ.
ಹ್ಞೂ ತಮ್ಮ.
ಹಾ, ಲಾಗೋಟಿ ಹೊಡ್ಯಾಳಿಗೆ ಏನ್ ಚಿತ್ ಬೀಳ್ತಿದೆ, ಏನ್ ಡಬ್ ಬೀಳ್ತಿದೆ?
ನಾ ಇದ್ರೆ ನನಗೆ ಚೀತಿ ಕೆಡುತ್ತಿತ್ತಮ್ಮ.
ಹಿಂಗ?
ಹಾ.
ಹಂಗಾದ್ರ ಮನಗಂಡ ಹೆಸರೇ ಗಳಿಸಿದ ಹಿಡಿ ಹಿಡಿ ಮತ್ತೆ ನೀ.
ಹಾ.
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 ಇರ್ಲಿ ಹಿಡಿ ಮತ್ತೆ. ಮತ್ತೆ ನಾ ಹೋತ ಮತ್ತೆ, ತಡ ಆಗ್ಯದ, ನಾ ಹೋತ ಹೊಲಕ್ಕೆ ಹೋಗ್ಬೇಕೆ ನಾನ.
ಹೋತಿ?
ಹಾ.
ಈ ಹೋಗಂದ್ರ.
ಹೋಲಿ.
ಹೋಗಂದ್ರ.
ಮತ್ ಬರ್ತಾ ನಾಳೆಗೆ ನಾಡ್ದ.
ಆಯ್ತು ಆಯ್ತು.
ನಡಿಲಿ ಮತ್ತೆ.
ಹಂಗೆ ಬರ್ತ ಬರೋತಮ್ಮ, ನಾ ಪಾರ್ಗ ಮಾತು ಕೇಳಲ್ಲ.
ಹೇಳು.
ಎಡಿ ಅಡಿಕೆ ತಂಬಕ ತಂತನ್ ಕುಡಗತ್ತಿ.
ಆಯ್ತು ಹೇಳಿ ಮತ್ತೆ, ಬಂದಂತ ತಂದು ಕೊಡ್ತಾ.
ನನಗ ಮೊಳಕಾಲ್ ಹಿಡ್ದಂಗೆ ಆಗ್ಯಾವ, ನಡೆಯೋದಾಗಲ್ಲ.
ಆಯ್ತಾಯ್ತು ಮತ್ತೆ. ಹಾ.
ಹ್ಞೂ.
ನಡೀಲಿ ಮತ್ತೆ.